ನಾರಾಯಣೀ ನಮೋಸ್ತುತೆ. ಮಿತ್ರರೇ, ಕೋರ್ಟ್ ಕೇಸ್ ಆಗಿರಲಿ, ಕೆಲಸದ ಸಂದರ್ಶನವಿರಲಿ, ಕೆಲಸ ಮಾಡುತ್ತಿರುವೆಡೆಯಲ್ಲಿ ಪದೇ ಪದೇ ಅಡ್ಡಿ ಆತಂಕಗಳಿರಲಿ, ಈ ಕೆಲಸ ನಮ್ಮಿಂದ ಆಗುವುದೋ ಇಲ್ಲವೋ, ನಮ್ಮಂತೆಯೇ ಆಗುವುದೋ ಇಲ್ಲವೋ ಎಂಬ ಜಿಜ್ಞಾಸೆ ಕಳೆಯುವುದಕ್ಕೆ ನಮ್ಮ ಆಂಜನೇಯನ ಬಳಿ ಒಂದು ಸರಳವಾದ ಪರಿಹಾರ ಕ್ರಿಯೆಯನ್ನು ಮಾಡೋಣವೇ? ನೀವು ಇಂತಹ ಮುಖ್ಯವಾದ ಕೆಲಸಗಳಿಗೆ ಹೊರಡುವ ಮುನ್ನ ಮನೆಯ ಬಳಿಯಲ್ಲಿರುವ ಆಂಜನೇಯನ ಆಲಯಕ್ಕೆ ಒಂದು ಚೆನ್ನಾಗಿರುವ ವೀಳ್ಯದೆಲೆ ಹಾಗೂ ಲಾವಂಚದ ಬೇರು ತೆಗೆದುಕೊಂಡು ಹೋಗಿ ಹನುಮಂತನ ಪಾದದ ಬಳಿ ಇರಿಸಿ. ಮನಸ್ಸಿನಲ್ಲಿ ದ್ವಂದ್ವವಿಲ್ಲದೆ ಕಾರ್ಯವು ಸುಲಭ ಸಾಧ್ಯವಾಗಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸಿ. ನಂತರ ಎಲೆಯನ್ನು ಮಡಚಿ ಗಂಡಸರಾದರೆ ತಮ್ಮ ಜೇಬಿನಲ್ಲಿ, ಹೆಂಗಸರಾದರೆ ತಮ್ಮ ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗ್ನಲ್ಲಿಟ್ಟು ದೃಢವಾದ ನಂಬಿಕೆಯಿಂದ ಕೆಲಸಕ್ಕೆ ಹೊರಡಿ. ಮನೆಗೆ ಹಿಂದಿರುಗುವ ಮುನ್ನ ಯಾರೂ ತುಳಿಯದಂತಹ ಯಾವುದಾದರೂ ಮರದ ಕೆಳಗೆ ಎಲೆ ಹಾಗೂ ಲಾವಂಚದ ಬೇರನ್ನು ಇಟ್ಟು ಬರುವುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.